ಬೆಂಗಳೂರನ್ನ ನಾವು ಅಪ್ಗ್ರೇಡ್ ಮಾಡಬೇಕು ಟು ಅಟೈನ್ ದ ಟ್ಯಾಗ್ ಆಫ್ ವಾಟರ್ ಸೆಕ್ಯೂರ್ ಟು ಅಟೈನ್ ದ ಟ್ಯಾಗ್ ಆಫ್ ವಾಟರ್ ಸೆಕ್ಯೂರ್ ಅನ್ನೋದು ಅಂಡ್ ಅ ಕ್ಲೀನ್ ಸಿಟಿ ಸೊ ಇದು ಅಟ್ಲೀಸ್ಟ್ ಇವೆರಡನ್ನೂ ನಾವು ಅಟೆಂಡ್ ಮಾಡಿದ್ರೆ ಬ್ಯಾಂಗ್ಳೂರಿನ ನೀರಿನ ಮೂಲನ್ನು ನಾವು ಇಂಪ್ರೂವ್ ಮಾಡಿದಂಗಾಗುತ್ತೆ ಅಂಡ್ ಸ್ವಚ್ಛತೆನ ನಾವು ಬ್ಯಾಂಗ್ಳೂರಿಗೆ ಒಂದು ಟ್ಯಾಗ್ ಅನ್ನ ಕೊಡ್ದಂಗಾಗುತ್ತೆ ಸೊ ಈ ಕಾಂಟೆಕ್ಸ್ಟ್ ಅಲ್ಲಿ ನಾನಿವತ್ತು ಇನ್ಸ್ಪೆಕ್ಷನ್ಸ್ ಮಾಡಿದ್ದೇನೆ

ಎಲ್ಲ ಹಳ್ಳಿಗಳ ಎಲ್ಲ ಹೋಬಳಿಗಳ ಎಲ್ಲ ತಾಲೂಕುಗಳ ಎಲ್ಲ ಜಿಲ್ಲೆಗಳ ಒಂದು ಸಾಮಾಜಿಕ ಕೋಟೆ ಬೆಂಗಳೂರಿಗೆ ಏನಕ್ಕೆ ಲೈವ್ಲಿಹುಡ್ ಎಂಪ್ಲಾಯ್ಮೆಂಟ್ ಹೆಲ್ತ್ ಸೆಕ್ಟರ್ ಎಜುಕೇಶನ್ ಬಿಸ್ನೆಸ್ ಅಮ್ಯೂಸ್ಮೆಂಟ್ ಟೂರಿಸಂಟರ್ ನಮ್ಮ ಟೋಟಲಿ ಬೆಂಗಳೂರಿನಲ್ಲಿ ರಾಜ್ಯದ ಎಲ್ಲಾ ಮೂಲೆಗಳ ಒಂದು ಸಾಮಾಜಿಕ ಕೌಂಡಿ ಪ್ರಿವೈಲ್ ಆಗಿದೆ ಸೊ ಹಾಗಾಗಿ ನಾವು ಬರೀ ಬೆಂಗಳೂರಿಯನ್ಸ್ ಅಂದ್ರೆ ಬೆಂಗಳೂರಿಯನ್ಸ್ ಬೆಂಗಳೂರ್ ನ ಫೋಕಸ್ ಮಾಡಬೇಕು ಅಂತ ಇಲ್ಲ ದಿ ಪೀಪಲ್ ಆಫ್ ಎಂಟೈರ್ ಸ್ಟೇಟ್ ಆಫ್ ಕರ್ನಾಟಕ ನೀಡ್ ಟು ಫೋಕಸ್ ಆನ್ ನರ್ಚರಿಂಗ್ ದ ಸಿಟಿ ಆಫ್ ಬೆಂಗಳೂರು ಬಿಕಾಸ್ ಬ್ಯಾಂಗ್ಳೂರ್ ಈಸ್ ಹ್ಯಾವಿಂಗ್ ಸೆಲುಬ್ರಿಯಸ್ ಕ್ಲೈಮೇಟ್ ಒಳ್ಳೆ ಉತ್ತಮವಾದ ಹವಾಮಾನ ಹೊಂದಿದೆ ವೆದರ್ ಇದೆ ಇಲ್ಲಿ ಕ್ಲೈಮೇಟ್ ಇದೆ ಏನಕ್ಕೆ ಅಂದ್ರೆ ಬೈ ವರ್ಚ್ಯೂ ಆಫ್ ಇಟ್ಸ್ ಎಜುಕೇಶನ್ ಇಟ್ಸ್ ಆರ್ ಎಲ್ ಈಸ್ 930 to 960 meters go to hyderabad 450 to 500 meters there humidity is high go to ballari go to gulbarga delhi go extreme weather too much of cold too much of hot so therefore bangalore is very vulnerable namma kalaji and our conservation -hmm. is there this mm -hmm. vulnerability arkaavathi there bottom break there cutting across ದ ಸಿಟಿ ಆಫ್ ನಾವೀಗ ಏನು ಮಾಡಿದೀವಿ ಅಂದ್ರೆ ಯಮುನಾ ರಿವರ್ ರಿವರ್ಟ್ ಆಗಿದೆ ಹೂಗ್ಲಿ ರಿವರ್ ಸೊ ಈ ಕೇಸಸ್ ಆಗಿ ಸ್ಟಡಿ ಮಾಡ್ತಾ ಮಾಡ್ತಾರೆ ಅಲ್ಲಿ ಯಾವ ತರ ಏನೇನು ಮೆಷರ್ಸ್ ಮಾಡಿದ್ದಾರೆ ನೆಕ್ಸ್ಟ್ ಥೇಮ್ಸ್ ರಿವರ್ ಬಿಸಿಸಿಪಿ ರಿವರ್ ವರ್ ಇನ್ ಚೈನಾ ಈ ತರ ನಾವು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾಸ್ ಅಲ್ಲಿ ಇನ್ಪ್ರೂಸ್ ತಗೋತಾ ಇದ್ದೀವಿ ಫೀಡ್ಬ್ಯಾಕ್ ತಗೋತಾ ಅಲ್ಲಿ ಏನ್ ಗ್ರೋಸ್ ಆಗಿದೆ ಅಲ್ಲಿ ಏನ್ ಮೋಡಾಲಿಟೀಸ್ ಮಾಡಿದ್ದಾರೆ ಅಂದ್ರೆ ಇದನ್ನ ಒಂದು ಸ್ವಲ್ಪ ಕಾಂಪ್ರಿಹೆನ್ಸಿವ್ ಆಗಿ ವ್ಯಾಪಕವಾಗಿ ಅಧ್ಯಯನ ನಡೆಸಿದೆ ಒಂದು ದ ಬೆಸ್ಟ್ ರಿಪೋರ್ಟ್ ವಿ ನೀಡ್ ಟು ಪಾಪ್ಯುಲೇಟ್ ವಿ ನೀಡ್ ಟು ಜನರೇಟ್ ಸರ್ಕಾರಕ್ಕೆ ಕೊಡಬೇಕಾದ ಒಂದು ಉದ್ದೇಶ ಆಮೇಲೆ ಬ್ಯಾಂಗ್ಳೂರ್ಗೆ ಇಲ್ಲಿ ಇಂಪಾರ್ಟೆನ್ಸ್ ಹೇಳಿದೆ ಏಕೆ ಇದನ್ನ ನಾವು ಇದು ಮಾಡಬೇಕು ಅಂತ ಆಸ್ ಯು ಅವೇರ್ ಬ್ಯಾಂಗ್ಳೂರ್ ಇಸ್ ಗ್ರೋಯಿಂಗ್ ಬೈ ಲೀಪ್ಸ್ ಅಂಡ್ ಫಾರ್ ಬಹಳ ಶರವೇಗದಲ್ಲಿ ಬ್ಯಾಂಗ್ಳೂರ್ ಬೆಳೀತಾ ಇದೆ ಅದರ ಉದ್ದೇಶ ಈ ತರ ಇರುತ್ತೆ ಫಾರ್ ಅಂಡರ್ಟೇಕಿಂಗ್ ಸ್ಟಡೀಸ್ ಆನ್ ಅಸರ್ಟೈನಿಂಗ್ ದ ರೀಸನ್ಸ್ for polluted water flows into Manchand Swetha, Bair Mandla Deepkota Arkavati dams and polluted Kamulibavati and Arkavati valleys you know, to locate the sources of pollution to ascertain the probable reasons for pollution and to suggest technical solutions or technical measures to combat the same, to mitigate the same, to prevent the same so these are the objectives Ye,